ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತು ಮಶ್ರೂಮ್ ಪಲಾವ್ ಮಾಡೋಣ, ತೋರಿಸೋಣ ಅಂತ ಇದ್ದೀವಿ. ಮಶ್ರೂಮ್ ಪಲಾವ್ಗೆ ಬೇಕಾಗಿರೋ ಸಾಮಗ್ರಿಗಳು ಇಷ್ಟಿದೆ ನೋಡಿ. ಈರುಳ್ಳಿ, ಕೊತ್ತಂಬರಿ, ಪುದೀನ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದು ಪೇಸ್ಟ್ ಮಾಡ್ಕೊಬೇಕು. ಮತ್ತು ಒಂದು ಪ್ಯಾಕ್ ಮಶ್ರೂಮು, ಮತ್ತು ಪಲಾವ್ಸ್ಗೆ ಬೇಕಾಗಿರೋ ಎಲೆ, ಮತ್ತು ಮರಾಠಿ ಮೊಗ್ಗು, ಸೋಂಪು, ಮತ್ತು ಚಕ್ಕೆ, ಲವಂಗ. ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅಂದ್ಬಿಟ್ಟು. ಒಂದು ಹಾಫ್ ಆನ್ ಅವರಲ್ಲೆಲ್ಲ ಆಗುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದೇನೇನಿದೆ ಇದು ಹಾಕ್ತೀನಿ. ಮತ್ತು ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಒಂದೆರಡಿದೆ ದಪ್ಪದು, ಒಂದು ನಾಟಿ ಟೊಮೊಟೊ, ಒಂದು ಜಾಮ್ ಫಾರಂ ಟೊಮೊಟೊ ಹಾಕಿದ್ದೀನಿ. ನೋಡಿ, ಇವಾಗ ಫ್ರೈ ಆಗಿದೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮೂರನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಹಾಕೊಳ್ಳಿ. ನೋಡಿ, ಇವಾಗ ಫ್ರೈ ಆಗಿದೆ ಎಲ್ಲ ಕ್ಲೀನಾಗಿ. ಇವಾಗ ಸ್ವಲ್ಪ ಬಿರಿಯಾನಿ ಪೌಡ್ರು, ಚಿಲ್ಲಿ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ಸ್ವಲ್ಪ ಹಾಕೊಳ್ಳಿ ಚಿಲ್ಲಿ ಪೌಡ್ರು, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ ರುಬ್ಬಕ್ಕೆ, ಅದಕ್ಕೆ. ಫ್ರೈ ಆದಮೇಲೆ ಮಶ್ರೂಮ್ ಹಾಕ್ತಾಯಿದ್ದೀನಿ. ಮಶ್ರೂಮ್ ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡೋಣ ಹಿಂಗೆ. ಸ್ವಲ್ಪ ಫ್ರೈ ಆಗಲಿ ಒಂದೆರಡು ನಿಮಿಷ.
ನೋಡಿ, ಫ್ರೈ ಆಗಿದೆ ಸ್ವಲ್ಪ. ಇವಾಗ ಪುದೀನ ಕೊತ್ತಂಬರಿ ಹಾಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡಿಬಿಟ್ಟು ಮತ್ತು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ, ಅದು ಹಾಕ್ಕೊಳ್ಳೋಣ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ. ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಎಲ್ಲ ರೈಸ್ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಇದರಲ್ಲಿ ಹಾಫ್ ಬಾಕ್ಸ್ ಹಾಫ್ ರೈಸ್ ಹಾಕಿದ್ದೆ, ಒಂದು ಫುಲ್ಲು ನೀರು ಹಾಕಿದ್ದೀನಿ. ಚೆನ್ನಾಗಿ ಕುದೀಲಿ. ಸ್ವಲ್ಪ ಉಪ್ಪು ಹಾಕೋಣ. ನೋಡ್ಕೊಂಡು ಹಾಕೊಳ್ಳಿ. ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದ್ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚೋಣ. ಇವಾಗಲೇ ಬೇಡ, ಇವಾಗೇ ಮುಚ್ಚಿದ್ರೆ ಅನ್ನ ಎಲ್ಲ ಚೆನ್ನಾಗಿ ಬರಲ್ಲ, ಜಾಸ್ತಿ ಮೆತ್ತೆ ಮೆತ್ತೆ ಆಗ್ಬಿಡುತ್ತೆ. ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದ್ದು ಇನ್ನೇನೋ ಇನ್ನು 5 ಮಿನಿಟ್ ರೈಸ್ ಆಗುತ್ತೆ ಅನ್ನೋ ಟೈಮಲ್ಲಿ ಮುಚ್ಚೋಣ. ನೋಡಿ, ಈ ಥರ ಕುದೀತಾ ಇದೆಯಲ್ಲ ರೈಸು. ಇವಾಗ ಮುಚ್ಚೋಣ ಕುಕ್ಕರ್ ಮುಚ್ಚಳ. ಇನ್ನೇನು ಅಷ್ಟೇ, ಮುಚ್ಚಿಬಿಟ್ಟು ಕೂಗ್ಸೋದು ಬೇಡ. ನೋಡಿ, ಇವಾಗ ಮುಚ್ಚಳ ಮುಚ್ಚಿದ್ದೀನಿ ಮತ್ತು ಸಿಮ್ಮಲ್ಲಿ ಇಕ್ಕಿದ್ದೀನಿ. ಸಿಮ್ಮಲ್ಲಿ ಇಕ್ಬಿಟ್ಟು 10 ಮಿನಿಟ್ ಹಿಂಗೆ ಬಿಡೋಣ, ಕೂಗೋದೇನು ಬೇಡ. ನೋಡಿ, ವಿಸಿಲ್ ಇರಲಿ ಪರವಾಗಿಲ್ಲ, ಅದು ಕೂಗೋದೇನು ಬೇಡ. ಒಂದು 10 ಮಿನಿಟ್ ಹಂಗೆ ಬಿಡೋಣ.
ನೋಡಿ, 10 ನಿಮಿಷ ಆಗಿದೆ. ಕೂಲಾಗಿ 10 ನಿಮಿಷ ಸಿಮ್ಮಲ್ಲಿ ಇಕ್ಕಿದ್ವಿ. 10 ನಿಮಿಷ ಕೂಲಾಗಕ್ಕೆ ಬಿಟ್ಬಿಡಬೇಕು. ಆಮೇಲೆ ನೋಡಿ, ಪ್ರೆಷರ್ ಏನಿರಲ್ಲ. ಓಪನ್ ಮಾಡಿರಿ. ಓಪನ್ ಮಾಡಿ ತೆಗೆದ್ರೆ ನೋಡಿ, ಮತ್ತು ಒಂದು ಸಲ ಈ ಥರ ಎಲ್ಲ ಮಾಡಿ ಕೆಳಗಡೆ ಎಲ್ಲ ಸೂಪರಾಗಿ ಬರುತ್ತೆ. ಸ್ವಲ್ಪ ಒಂದು ಸಲ ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡಿ ಹಾಕಿದ್ದೀವಿ. ಸಪೋರ್ಟ್ ಮಾಡಿ ಪ್ಲೀಸ್.